ತಯಾರಿ ನಡುವೆ ಅದಕ್ಕೆ ದುಡ್ಡು ಬೇಕಲ್ಲ ಮಾಡ್ಕೊಂಡು ಆಗಲ್ಲ ಅದು ಪ್ರೇಮ ಕೊಟ್ಟರು ಇವಾಗ ಬೇಡ ಇವ್ರ್ ಮಾತಾಡೋಣ ಬೇಸಿಕಲ್ ಆಗಿ ಇವರು ತುಂಬಾ ಫಸ್ಟಿಂದ ಇವ್ರ ತಲೆ ಏನು ಅಂದ್ರೆ ಸ್ಟ್ರಾಂಗ್ ಕಂಟೆಂಟ್ ಇದೆ ನೀವು ಮಾಡಿದ್ರೆ ಮಾತ್ರ ಮುಗಿಸಿದ ಅನ್ನೋದ್ರೆ ಇಟ್ಕೊಂಡ್ಬಿಟ್ಟಿದ್ರೆ ನಾನು ಆಕ್ಚುಲಿ ಆರು ತಿಂಗಳಿಂದ ಇವರು ಆಕ್ಚುಲಿ ಸಿನಿಮಾ ಮುಗಿಸಿ ನನಗೆ ವೇಟ್ ಮಾಡ್ತಿದ್ದಾರೆ ನಾನೇ ಫಿಫ್ಟಿ ಫಿಫ್ಟಿ ಓಡಾಡ್ದೆ ನಾನು ಇರಲಿಲ್ಲ ನಾನು ಅಲ್ಲೋಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೀನಿ ನನ್ನ ಜಾಗದಲ್ಲಿ ಇದ್ದೀನಿ ನನ್ನ ನನ್ನ ಲೋಕದಲ್ಲಿ ಇದ್ದೀನಿ ಪ್ರೇಮ್ ಲೋಕದಲ್ಲಿ ಇದ್ದೀನಿ ನಾನು ಎಲ್ಲೂ ಹೋಗ್ತಾ ಇಲ್ಲ ನಾನು ಬಟ್ ಇವರು ತುಂಬ ಒಳ್ಳೆ ಮನುಷ್ಯ ಫಸ್ಟ್ ಬೇಸಿಕಲ್ ಆಗಿ ಅದು ಪ್ಲಸ್ ಅವರು ಕಂಟೆಂಟ್ ಯೋಚನೆ ಮಾಡಿರೋದು ಕೂಡ ಒಳ್ಳೆಯ ವಿಷಯ ಆಮೇಲೆ ಅವ್ರು ಹೇಳೋ ರೀತಿ ಹೆಂಗೆ ಅಂದರೆ ಇದು ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ನೀವೇ ಹೇಳಬೇಕು ನೀವೇ ಬಂದು ಮಾಡಬೇಕು ಅಂತ ಹೇಳಿದಾಗ ಸರಿ ಒಬ್ಬರು ಕಾಣೋದು ಮುಖ್ಯ ಅಲ್ಲ ಕನಸಿನ ಜೊತೆ ನಾವಿದ್ರೆ ಅವ್ರಿಗೆ ಎಲ್ಪ್ ಆಗಿದ್ರೆ ಆಗಲಿ ಒಳ್ಳೇದಾದರೆ ಒಳ್ಳೆ ವಿಷಯ ಹೇಳ್ತಾ ಇದ್ದೀವಿ ನಾವು ಬಂದರೆ ಅದಕ್ಕೂ ಒಳ್ಳೇದ ಮನೆ ಎಲ್ಲ ಹೊಸಬರು ಗುಡ್ ನಾವು ಜೊತೆ ನಾವು ಒಂದು ನಮ್ಮಿಂದ ಏನಾದರೂ ಒಂದು ಅವ್ರಿಗೆ ಅಷ್ಟು ಸಪೋರ್ಟ್ ಸಿಕ್ಕರೆ ಸಾಕು ವ್ಯ ಮೋರ್ ಹ್ಯಾಪಿ ಅಲ್ವಾ ಅದಕ್ಕೆ ನಾನು ಎಂಟ್ರಾಗಿರೋದು ಅಷ್ಟೇ ನಾನು ಮುಳುಗೋಗಿದ್ದೀನಿ ಲೋಕದಲ್ಲಿ ಆಯಿತು ಒಂದು ಇಪ್ಪತ್ತೈದು ಆಡು ರೆಡಿನೂ ಆಗೋಯ್ತು ಆ್ಯಕ್ಚುಲಾಗಿ ಇನ್ನು ಹಂಗೇರಿಗೆ ಹಿಂಗೇರಿ ಏನೋ ವೈಲೆನ್ಸ್ ಮಿಕ್ಸ್ ಮಾಡೋದು ಮಾತ್ರ ಅಲ್ಲಿ ಹೋಗಬೇಕಂದ್ರೆ ಒಂದು ಡಿಸ್ಕಷನ್ ಕೂತಿದ್ದೀವಿ ಅದು ಮುಗಿದ್ರೆ ಅದು ಮುಗಿದೋಗೈತೆ ಮೇಲ್ಮಂತು ಬರ್ತದಾಗೆ ಸ್ಟಾರ್ಟ್ ಸಿನಿಮಾ ಅದು ಅದು ಮನೋರಂಜನು ನಾನು ಮೇಜರ್ ಪಾತ್ರ ಮಾಡ್ತಾ ಇರ್ತಿದ್ದೆ ಈರೋನು ಇನ್ನೂ ಫಿಕ್ಸ್ ಆಗಿಲ್ಲ ಇನ್ನೊಂದಷ್ಟು ಪಾತ್ರಗಳೆಲ್ಲ ಫಿಕ್ಸ್ ಮಾಡಿ ಅದೊಂದು ಆತಂದ್ರೆ ಒಂದು ನಲ್ವತ್ತೈವತ್ತು ಸೆಟ್ ಬರುತ್ತೆ ಸಿಕ್ಕಾಪಟ್ಟೆ ಖರ್ಚು ಅಂತೂ ಇರುತ್ತೆ ಕಡಿಮೆ ಬಡ್ಜೆಟ್ ಅಂತೂ ಅಲ್ಲ ಸಿನಿಮಾ ಅದು ಅದ್ರ ಗುಂಗೆ ಅದು ಅದ್ರದ್ದು ಬಂದಾಗ ವೇದಿಕೆ ಬಂದಾಗ ದೊಡ್ಡದಾಗೆ ಮಾತಾಡೋಣ ಇಲ್ಲಿ ಆ ಥರದ್ದು ಮಾತಾಡ್ಬಿಟ್ಟು ಹೋಗ್ಬಿಡುತ್ತೆ ಅದು ವಿಷಯ ಊಟ ಮಾತಾಡ್ತೀವಿ ವಿಕ್ರಮ್ ಬಂದು ಹೋಗ್ತಾನೆ ನನ್ನ ಪ್ರಶ್ನೆ ಮ್ಯಾಥ್ಯೂ ಸರ್